ಕಾಂಗ್ರೆಸ್ ಪಾರ್ಟಿ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಸಿದ್ದರಾಮಯ್ಯ K, D K Shivakumar K, D B Jayachandra K, Zameer Zameer Sab Zameer Khan K.
Sira ನಗರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಶಿರಾ ನಗರದಲ್ಲಿ ಇವತ್ತು ಏನು ಫಲಿತಾಂಶ ಮೂರು ಬೈ ಎಲೆಕ್ಷನ್ ಫಲಿತಾಂಶ ಬಂದಿದೆ. ಇದರ ಒಂದು ನಾವು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಬಂದಿದ್ದಾರೆ. ಮೊಟ್ಟ ಮೊದಲದಾಗಿ ಏನು ಶಿಗ್ಗಾಂವ್, ಚನ್ನಪಟ್ಟಣ ಮತ್ತೆ ಸಂಡೂರು ಕ್ಷೇತ್ರ ಬೈ ಎಲೆಕ್ಷನ್ ಅಲ್ಲಿ ಏನ್ ಜನಗಳು ತೀರ್ಪು ಕೊಟ್ಟಿದ್ದಾರೆ, ಇಡೀ ಎಲ್ಲ ಮೂರು ಕ್ಷೇತ್ರಗಳ ಜನರಿಗೆ ನಾವು ಶಿರಾ ಪರವಾಗಿ ಅಭಿನಂದನೆಗಳು, ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಕ್ ಬಯಸ್ತಾ ಇದ್ದೀವಿ. ಎರಡನೇದು ಏನಂದ್ರೆ, ಏನು ಇದು ಮುಡಾ ಹಗರಣ ಬಗ್ಗೆ ನಮ್ಮ ಸಿದ್ದರಾಮಯ್ಯ, ನಮ್ಮ ನಾಯಕರು ಸಿದ್ದರಾಮಯ್ಯನವರು ಬಗ್ಗೆ ಬಹಳ ಇದು ಇದು ಮಾಡ್ತಾ ಇದ್ರು, ಅವಹೇಳನಕಾರ ಹೇಳಿಕೆ ಹೇಳಿಕೆ ಕೊಡ್ತಾ ಇದ್ರು. ಯಾವುದು ನಡೆದಿಲ್ಲ. ಇವತ್ತು ಜನ ತಕ್ಕಂತ ಉತ್ತರ ಕೊಟ್ಟಿದ್ದಾರೆ. ಜನ ಅಭಿವೃದ್ಧಿ ಪರವಾಗಿದ್ದಾರೆ, ಜನ ಬೆಂಬಲ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಇದು ಮುಂದಿನ ದಿನಗಳಲ್ಲೂ ಸಹ ಹಿಂಗೆ ಆಗುತ್ತೆ. ನಾನು ಜಮೀರ್ ಅಹಮದ್ ಖಾನ್ ರವರು ನಾನು ಅವ್ರಿಗೆ ಬಹಳ ಋತು ಮನಸ್ಸಿಂದ ಕೃತಜ್ಞತೆಗಳನ್ನು ಕಲ್ಸ ಸಲ್ಸಕ್ ಬಯಸ್ತೇನೆ. ಯಾಕಂದ್ರೆ ಅವರು ಮೂರು ಕ್ಷೇತ್ರಗಳಲ್ಲೂ ಬಹಳ ಓಡಾಟ ಮಾಡಿ ಅಲ್ಪಸಂಖ್ಯಾತರಿಗೆಲ್ಲ ಒಂದು ಒಗ್ಗೂಡಿ ಅವರು ಪ್ರದರ್ಶನವನ್ನು ಇವತ್ತು ತೋರಿಸಿದ್ದಾರೆ. ನಾವೆಲ್ಲ ಸೇರಿ ಇವತ್ತು ಮುಂದಿನ ದಿನಗಳಲ್ಲೂ ಸಹ ಕಾಂಗ್ರೆಸ್ಗೆ ಬಲ ಕೊಡ್ತೀವಿ. ಅವ್ರು ಕಾಂಗ್ರೆಸ್ ಮುಂದೆ ಏನು ಅಧಿಕಾರಕ್ಕೆ ಬರುತ್ತೆ. ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇನ್ನೂ ಗಟ್ಟಿ ಆಗುತ್ತೆ. ನಮ್ಮ ನಮ್ಮ ಶಾಸಕರಾದಂತ ಟಿ ಪಿ ಜಯಚಂದ್ರ ಅವರು ಸಹ ಪ್ರತಿ ಕ್ಷೇತ್ರಕ್ಕೂ ಓಡಾಡಿ ಈ ಬೈ ಎಲೆಕ್ಷನ್ ಮಾಡಿದ್ದಾರೆ. ಅವ್ರಿಗೂ ನಾವು ಎಲ್ಲ ಅಲ್ಪಸಂಖ್ಯಾತರಿಂದ ಅಭಿನಂದನೆಗಳನ್ನು ಸಲ್ಲಿಸಕ್ ಬಯಸ್ತಾ ಇದ್ದೀನಿ.
ಇವತ್ತು ಏನು ಬೈ ಎಲೆಕ್ಷನ್ ಕರ್ನಾಟಕ ರಾಜ್ಯದಲ್ಲಿ ಮೂರು ಕಡೆ ಚುನಾವಣೆ ನಡೀತು. ಆ ಒಂದು ಉಪಚುನಾವಣೆಗಳಲ್ಲಿ ಏನು ಕಾಂಗ್ರೆಸ್ ಗೆಲುವು ಮೂರು ಕಡೆ ಮೂರಕ್ಕೆ ಮೂರನ್ನು ಗೆಲ್ಲಿಸ್ತಕ್ಕಂಥ ಗೆದ್ದಿರತಕ್ಕಂಥ ಒಂದು ಸಂತೋಷದ ದಿನ. ಹಾಗಾಗಿ ಏನು ಮತದಾರರು ಇವತ್ತು ಬಹಳ ಬುದ್ಧಿವಂತರ ತೀರ್ಪನ್ನು ಕೊಟ್ಟಿದ್ದಾರೆ. ಯಾಕೆ ಅಂದರೆ ಕರ್ನಾಟಕದಲ್ಲಿ ಗ್ಯಾರಂಟಿಗಳು ಮಹಿಳಾ ನಮ್ಮ ತಾಯಂದಿರ ಕೈ ಹಿಡಿದಿದ್ವು. ಏನು ಅವರ ಅಕೌಂಟುಗಳಿಗೆ ಏನು ಮಾತಾಡಿದ್ರು ನುಡಿದಂತೆ ಮಾತಾಡದಂತೆಯೇ ನುಡಿದಂತೆ ನಡೆದಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಆ ಗ್ಯಾರಂಟಿಗಳು ಹೆಣ್ಮಕ್ಳು ಒಂದು ಮತಗಳು ಹೆಚ್ಚಾಗಿ ಕಾಂಗ್ರೆಸ್ ಕಡೆ ಕ್ರೋಢೀಕರಿಸೋದಕ್ಕೆ ಕಾರಣವಾಯಿತು. ಈ ದಿನ ನಾವು ತಾಲೂಕು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಜಯಚಂದ್ರ, ನಮ್ಮ ನಾಯಕರಾದಂಥ ಜಯಚಂದ್ರ ಅವರ ಮಾರ್ಗದರ್ಶನದಲ್ಲಿ ನಗರಸಭೆಯ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಕೌನ್ಸಿಲರ್ಗಳು, ಮುಖಂಡರು, ಕಾಂಗ್ರೆಸ್ ಪಕ್ಷದ ಎಲ್ಲರೂ ಸಹ ಸಂತೋಷದ ವ್ಯಕ್ತಪಡಿಸೋದಕ್ಕೋಸ್ಕರ ಆ ಒಂದು ಮೂರು ಕ್ಷೇತ್ರಗಳಲ್ಲಿ ಮತದಾರರು ಏನು ಓಟ್ ಹಾಕಿದ್ರು ಆ ಮತದಾರರಿಗೆ ಕೃತಜ್ಞತೆ ಸಲ್ಲಿಸೋದಕ್ಕೋಸ್ಕರ ನಾವು ಇವತ್ತು ಸೇರಿದೀವಿ. ಹಾಗಾಗಿ ಮೂರು ಒಂದು ಸಂತೋಷಕರವಾದ ರಿಸಲ್ಟ್ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.
ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಹೇಳಂತೆ ಸತ್ಯಮೇವ ಜಯತೆ. ಇವತ್ತೇನು ಬೈ ಎಲೆಕ್ಷನ್ ಅಲ್ಲಿ ಮೂರು ಕ್ಷೇತ್ರದಲ್ಲಿ ಗೆದ್ದಿದ್ದೀವಿ, ಇದು ಪ್ರಜಾಪ್ರಭುತ್ವದ ಗೆಲುವು. ಗ್ಯಾರಂಟಿ ಸರ್ಕಾರನ ಒಪ್ಪಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇದು ಕನ್ಫರ್ಮ್ ಆಯ್ತು. ಗ್ಯಾರಂಟಿ ಸರ್ಕಾರಕ್ಕೆ ಜನರ ಆಶೀರ್ವಾದ ಆಶೀರ್ವಾದ ಇದೆ. ಏನು ಒಂದ್ ಕಡೆ ಮಾಜಿ ಪ್ರಧಾನಿ, ಮಾಜಿ ಮುಖ್ಯಮಂತ್ರಿ ಮೊಮ್ಮಗ ಒಂದ್ ಕಡೆ, ತಾತ ಮುಖ್ಯಮಂತ್ರಿ, ಮಗ ಮುಖ್ಯ ಮಗನೇ ಮುಖ್ಯಮಂತ್ರಿ, ಅವ್ರ ಮಗ ಕೂಡ ಒಂದ್ ಕಡೆ ಭರತ್ ಬೊಮ್ಮಾಯಿ, ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ, ಮತ್ತೊಂದ್ ಕಡೆ ಗಣಿ ಅಮೌಂಟ್, ಆಮೇಲೆ ಸ್ಟ್ರಗಲಿಂಗ್ ಎಲ್ಲ ಮಾಡಿದ್ರು ಕೂಡ ಎಲ್ಲಿ ಏನು ಯೋಗೇಶ್ವರು, ಆಮೇಲೆ ಪಠಾಣ್, ಆಮೇಲೆ ಅನ್ನಪೂರ್ಣ ಅವರು ಮೂರು ಕಡೆ ಕಾಂಗ್ರೆಸ್ ಪಾರ್ಟಿ ಭರ್ಜರಿಯಾಗಿ ಜಯಗಳಿಸಿದೆ. ಇದಲ್ದಲೆ ವಯನಾಡಲ್ಲಿ ಮೊದಲನೇ ಪ್ರಯತ್ನದಲ್ಲಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರು ಅತಿ ಹೆಚ್ಚು ಮತ ತಾಂಡು ಗೆದ್ದಿದ್ದಾರೆ. ಇದೆಲ್ಲ ಕಾಂಗ್ರೆಸ್ ಪಕ್ಷದ ಒಂದು ಶಕ್ತಿ, ಎನರ್ಜಿ. ಕಾಂಗ್ರೆಸ್ ಪಕ್ಷಕ್ಕೆ ಜನ ಮತ ಹಾಕ್ತಾರೆ, ಗ್ಯಾರಂಟಿಗೆ ಆಶೀರ್ವಾದ ಮಾಡ್ತಾರೆ, ಗ್ಯಾರಂಟಿ ಸರ್ಕಾರಕ್ಕೆ ಬೆಂಬಲ ಕೊಡ್ತಾರೆ. ಇವರು ಒಂದ್ ಸುಳ್ಳನ್ನ ಸಾವಿರ ಸತಿ ಸುಳ್ಳು ಹೇಳಿ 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 ಇನ್ನು ಅವ್ರ ವರ್ಚಸ್ ಕಡಿಮೆ ಆಗ್ತತೆ. ನಮ್ಮ ಸರ್ಕಾರ ಸ್ಥಿರವಾಗಿದೆ. ಜೈ ಕಾಂಗ್ರೆಸ್, ಜೈ ಸಿದ್ದರಾಮಯ್ಯ, ಜೈ ಡಿ ಕೆ ಶಿವಕುಮಾರ್, ಜೈ ಜಮೀರ್ ಅಹಮದ್ ಖಾನ್.
ಇವತ್ತು ಬಹಳ ಖುಷಿ ಆಗ್ತಿದೆ. ಮೂರು ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಆ, ಏನಂದ್ರೆ ನಾವು ಈ ಐದು ಪಂಚ ಗ್ಯಾರಂಟಿ ಕೊಟ್ಟಿದಾರಲ್ಲ, ಹೆಣ್ಮಕ್ಳು ಬಹಳ ಮನ್ಸು ಮಾಡಿ ಗೆಲ್ಲಿಸ್ಕೊಂಡಿದ್ದಾರೆ. ಇದೇ ತರ ಇನ್ನೂ ನಾವು ಗೆದ್ದೇ ಗೆಲ್ತಾ ಇರ್ತೀವಿ. ಎಲ್ಲಾ ಜನಗಳಿಗೂ ಒಳ್ಳೇದಾಗ್ಲಿ. ವೋಟ್ ಮಾಡಿರೋ ಮಹಾ ಜನತೆಗಳಿಗೆ ಧನ್ಯವಾದಗಳು. ಹೀಗೆ ಪಕ್ಷ ಬೆಳೆಯೋದಕ್ಕೆ ಎಲ್ಲರ ಪ್ರೋತ್ಸಾಹ ಇರ್ಲಿ. ಬಡ ಜನಗಳಿಗೆ ಒಂದು ಸಹಾಯ ಮಾಡೋ ಅಂತ ಒಂದು ಪಕ್ಷ ಅದು ಕಾಂಗ್ರೆಸ್ ಪಕ್ಷ. D K Shivakumar, Satish Jarkiholi sir, next ನಮ್ಮ ಸಿದ್ದರಾಮಯ್ಯ ಸರ್, ಜಮೀರ್ ಸರ್, ಇವರೆಲ್ಲ, ಟಿ ಬಿ ಜಯಚಂದ್ರ ಮೇನ್ ನಮ್ಮ ಬಾಸು ಟಿ ಬಿ ಜಯಚಂದ್ರ ಸಾಹೇಬ್ರು ಎಲ್ಲ ಶ್ರಮ ಪಟ್ಟಿದ್ದಾರೆ. ಎಲ್ಲ ಪಕ್ಷದ ಪ್ರತಿಯೊಬ್ರು ಅಭ್ಯರ್ಥಿಗಳು ಕೂಡ ಕಷ್ಟಪಟ್ಟಿದ್ದಾರೆ. ವಿನ್ ಆಗಿದೆ, ಬಹಳ ಖುಷಿ ಆಯ್ತು, ಸಂತೋಷ ಆಯ್ತು.
ಈ ಚುನಾವಣೆ ತುಂಬಾ ವಿಶೇಷವಾದ್ದು ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದ್ರೆ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ನೀವು ಬಾ ನೀವು ನೋಡಿ, ಎರಡು ಕ್ಷೇತ್ರದಲ್ಲಿ ಮಾಜಿ ಮುಖ್ಯಮಂತ್ರಿಗಳು, ಆ ಮಕ್ಕಳು ಇಬ್ರು ಪ- ನಮ್ಮ ಸಾಮಾನ್ಯ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಪಠಾಣ್ ಸಾಮಾನ್ಯ ಕಾರ್ಯಕರ್ತ ಅಂಥವ್ರನ್ನ ನಮ್ಮ ಜನ ಆಯ್ಕೆ ಮಾಡಿದ್ದಾರೆ. ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿ ಮಕ್ಕಳನ್ನ ಇವತ್ತು ಸೋಲ್ಸಿದ್ದಾರೆ ಅಂತಂದ್ರೆ ಅದು ನಾವೆಲ್ಲ ಹೆಮ್ಮೆ ಪಡೋ ಅಂತ ವಿಚಾರ. ಕಾಂಗ್ರೆಸ್ ಪಕ್ಷನ ಎಷ್ಟು ನಮ್ಮ ಕರ್ನಾಟಕದಲ್ಲಿ ಜನ ಕೈ ಹಿಡ್ದಿದ್ದಾರೆ ಅಂತ ಯಾಕಂದ್ರೆ ಈ ಒಂದು ಸಂದರ್ಭದಲ್ಲೇ ಗೊತ್ತಾಗುತ್ತೆ. ಯಾ ಈ ಒಂದು ವಿಜಯೇಂದ್ರ ಕೂಡ ಮೊನ್ನೆ ಮಾತಾಡ್ತಾ ಹೇಳ್ತಿದ್ರು, ಸಿದ್ದ ಸಿದ್ದರಾಮಯ್ಯನವ್ರಿಗೆ ಇದು ಕೊನೆ ಅಧಿವೇಶನ ಅಂತ ಹೇಳ್ತಾ ಇದ್ರು. ಸಾಮಾನ್ಯ ನಾನು ಈ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ, ಸಾಮಾನ್ಯ ವಿಜಯೇಂದ್ರ ಅವರು ಈ ಕಾಂಗ್ ಅವರು ಬಿಜೆಪಿ ಅಧ್ಯಕ್ಷರಾಗಿ ಇದು ಕೊನೆ ಅಂತ ನಾನು ಕೂಡ ಭಾವಿಸ್ತೇನೆ. ಯಾಕಂದ್ರೆ ಮುಂದಿನ ದಿವಸಗಳಲ್ಲಿ ಅವ್ರ ಪಕ್ಷ ಅವ್ರನ್ನ ಇಟ್ಕೊಳಲ್ಲ ಅಂತ ಈ ನಿಮ್ಮ ವಾಹಿನಿ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇಬ್ರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳ ಎದುರುಗಡೆ ನಮ್ಮ ಸಾಮಾನ್ಯ ಕಾರ್ಯಕರ್ತರು ಗೆದ್ದಿರೋದು, ಅದು ನಮ್ಮ ಕಾಂಗ್ರೆಸ್ ಬಲ, ಅದು ನಮ್ಮ ಕಾಂಗ್ರೆಸ್ ಶಕ್ತಿ ಅಂತ ನಾನು ಈ ನಿಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಎಲ್ಲ ಒಂದ್ ಕಡೆ ಜಮೀರ್ ಅಹಮದ್ ಖಾನ್ ಹೋದಾಗ ಏನೋ ಒಂದು ಒಂದು ಹೇಳಿಕೆ ಕೊಟ್ಟಾಗ ಬಹಳ ಕೂಡ ಗೊಂದಲ ಆಗಿತ್ತು. ಹಾಗಾಗಿ ಆ ವಿಚಾರವಾಗಿ ಹೇಳತ್ತಾರೆ ಸರ್.
ಆ ಗೊಂದಲಕ್ಕೆ ಜನನೇ ಈಗ ತೀರ್ಪು ಕೊಟ್ಟಿದ್ದಾರೆ. ಏನಂದ್ರೆ ಜನಕ್ಕೆ ಈಗ ಜಾತಿ ಇದು ಅಂತ ತಂದಿ ಒಂದು ಹಬ್ಬಸಕ್ ಹೋದ್ರು, ಆದ್ರೆ ಜನ ಬುದ್ಧಿವಂತರ ಇದ್ದಾರೆ. ಸಿದ್ದರಾಮಯ್ಯ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಜಮೀರ್ ಅಹಮದ್ ಕೈ ಬಿಡಲ್ಲ ಅಂತ, ಈ ಸರ್ಕಾರಕ್ಕೆ ಕೈ ಬಿಡಲ್ಲ ಅಂತ ಈಗ ತೋರ್ಸ್ಕೊಟ್ಟಿದ್ದಾರೆ. ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗನ್ಗೆ ಸೋಲ್ಸಿ ಇವತ್ತು ಜನ ತೋರ್ಸಿದ್ದಾರೆ, ನಾವೆಲ್ಲರೂ ಕಾಂಗ್ರೆಸ್ ಜೊತೆಗಿದೀವಿ ಅಂತ ತೋರ್ಸಿದ್ದಾರೆ. ಯಾವ್ದು ಜಾತಿವಾದಿ ನಡೆಯಲ್ಲ. ಯಾಕಂದ್ರೆ ಪಠಾನ್ ಈಗ ಬೊಮ್ಮಾಯಿ ಮಗನ್ ಮುಂದೆ ಜೀತ್ ಗೆದ್ದವನೆ. ಈಗ ಮುಸ್ಲಿಮ್ಸ್ ಓಟ್ ಅಲ್ಲಿ ಕಮ್ಮಿ ಇದ್ರು, ಈಗ ಹಿಂದೂ ಜನ ಏನ್ ಓಟ್ ಹಾಕಿಲ್ವಾ ಅಲ್ಲಿ? ಹಾಕಿ ಒಬ್ಬ ಮುಸ್ಲಿಮ್ಸ್ ಗೆದ್ದವ್ರೆ. ಯಾವ ಜಾತಿನೂ ಕೆಲಸ ಮಾಡಲ್ಲ ಇಲ್ಲಿ. ಏನಿದ್ರು ಸಿದ್ದರಾಮಯ್ಯ ಪಕ್ಷ, ಆಮೇಲೆ ಡಿ ಕೆ ಶಿವಕುಮಾರ್, ನಮ್ಮ ಬಾಸ್ ಜಮೀರ್ ಅಹಮದ್ ನೋಡಿ ಇವತ್ತು ಜನ ಗೆಲ್ಸಿದಾರ ಅಂತ ನಾನು ಹೇಳಕ್ ಬಯಸ್ತೇನೆ. ಈಗೆಲ್ಲ ಹೇಳಿದ್ ಕೆಟ್ಟ ಏನು ಒಂದು ಎಲ್ಲ ಅಪ್ಸಕ್ ಹೋದ್ರು, ಅವ್ರಿಗೆಲ್ಲ ಕಡಿವಾಣ ಹಾಕ್ದಂಗ ಆಗೈತೆ. ಯಾಕಂದ್ರೆ ಹಿಂದೂ ಮುಸ್ಲಿಂ ಎಲ್ಲ ಒಗ್ಗಟ್ಟಾಗಿ ತಗೊಂಡೋಗೋದ್ ಪಾರ್ಟಿ ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಅಂತ ನಾನು ಹೇಳಕ್ ಬಯಸ್ತೇನೆ. ಇನ್ನ ಐದು ವರ್ಷ ತನಕ ಈ ಪಾರ್ಟಿಗೆ ಅಲ್ಲಾಡ್ಸಕ್ ಆಗಲ್ಲ. ಸಿದ್ದರಾಮಯ್ಯ ಅವ್ರ ಮುಖ್ಯಮಂತ್ರಿ ಯಾರು ಅಲ್ಲಾಡ್ಸಕ್ ಆಗಲ್ಲ.
ಒಂದು ಭಾವನೆ ಇತ್ತು, ಆದ್ರೂ ಕೂಡ ಭರ್ಜರಿ ಗೆಲುವು ಸರ್.
ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಅದೇ ಒಂದು ಕರಿಯ ಅನ್ನೋದು ಒಂದು ಇದಾಗುತ್ತೆ ಅಂತ ಹೇಳಿ ವರ್ಕೌಟ್ ಆಗುತ್ತೆ. ಒಕ್ಕಲಿಗರೆಲ್ಲ ಒಂದಾಗಿ ಕೊಡ್ತಾರೆ ಅಂತ. ಇದು ಒಕ್ಕಲಿಗರು ಮುಸ್ಲಿಮ್ಸ್ ಅಂತಲ್ಲ, ಅಭಿವೃದ್ಧಿ ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನು ಕೈ ಹಿಡಿದಿದೆ. ಸಿದ್ದರಾಮಯ್ಯ ಅವ್ರದ್ದು ಸರ್ಕಾರಕ್ಕೆ ಜನಗಳ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಜಮೀರ್ ಅಣ್ಣವರಿಗೆ ಎಲ್ಲ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿ ಮೂರು ಕ್ಷೇತ್ರದಲ್ಲಿ ತೊಂಬತ್ತೆಂಟು ಭಾಗ ನೈಂಟಿ ಏಟ್ ಪರ್ಸೆಂಟ್ ಮುಸ್ಲಿಮ್ಸು ಜಮೀರಣ್ಣ ಮುಖ ನೋಡಿ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಮುಖ, ಡಿ ಕೆ ಶಿವಕುಮಾರ್ ಮುಖ ನೋಡಿ ಎಲ್ಲ ಜಾತಿ ಇಲ್ದಂಗೆ ಓಟ್ ಕೊಟ್ಟಿದ್ದಾರೆ. ಈ ಕರಿಯ ಅನ್ನೋದಕ್ಕೆ ಒಕ್ಕಲಿಗರೆಲ್ಲ ಒಗ್ಗ ಒಗ್ಗ ಒಂದಾಗಿ ಇವ್ರಿಗೆ ಡಿ ಕೆ ಶಿವಕುಮಾರ್ ಕುಮಾರಸ್ವಾಮಿ ಮಗರಿಗೆ ಗೆಲ್ಲಿಸ್ತಾರೆ ಅಂತ ಇತ್ತು. ಅಂಥದ್ದೇನು ವರ್ಕೌಟ್ ಆಗಿಲ್ಲ. ಇಲ್ಲಿ ಅಭಿವೃದ್ಧಿ ಗ್ಯಾರಂಟಿ ಎರಡೇ ವರ್ಕೌಟ್ ಆಗಿದೆ.
ರವಿ ರವಿ ಕಡೆ.